Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಮತ್ತು vijayanagara ಜಿಲ್ಲೆಯಲ್ಲಿ ಯೂರಿಯಾ ರಾಸಾಯನಿಕ ಗೊಬ್ಬರದ ಕೊರತೆ ತೀವ್ರವಾಗಿದೆ. ಈ ಅವಶ್ಯಕ ಗೊಬ್ಬರದ ಲಭ್ಯತೆ ಕಡಿಮೆಯಾದ ಪರಿಣಾಮ ರೈತರು ಕಂಗಾಲಾಗಿದ್ದಾರೆ. ಹತ್ತಿ, ಜೋಳ ಮತ್ತು ಧಾನ್ಯ ಬೆಳೆಗಳಿಗೆ ಅಗತ್ಯವಿರುವ ಯೂರಿಯಾ ಇಲ್ಲದ ಕಾರಣ ಬೆಳೆಗಳಿಗೆ ಭಾರಿ ಹೊರೆ ಹೋಗಿದ್ದಾರೆ. ಜಿಲ್ಲಾದ್ಯಂತ ರೈತರ ಎಳ್ಳು ಹಾಸಿಗೆ ಹಾಸಲುಗಾಗಿ ಗೊಬ್ಬರ ಡಿಪೋಗಳ ಮುಂದೆ ಸಾಲು ಹಾಕುತ್ತಿದ್ದಾರೆ. ಕೆಲವರು ಬೆಳಗ್ಗೆಯಿಂದಲೇ ಗೊಬ್ಬರಕ್ಕಾಗಿ ಕಾಯುತ್ತಿದ್ದರೆ, ಇನ್ನು ಕೆಲವರು ಖಾಲಿ ಕೈಯಲ್ಲಿಯೇ ಹಿಂದಿರುಗುತ್ತಿದ್ದಾರೆ. ಗೊಬ್ಬರದ ಸರಬರಾಜಿನಲ್ಲಿ ಸರ್ಕಾರದ ನಿರ್ಲಕ್ಷ್ಯತೆಯಿಂದ ಈ ಪರಿಸ್ಥಿತಿ ಉಂಟಾಗಿದೆ ಎಂಬುದು ರೈತರ ಆಕ್ರೋಶ. ಸರ್ಕಾರಿ ಗೊಬ್ಬರ ವಿತರಣಾ ಕೇಂದ್ರಗಳಲ್ಲಿ ಮಾರುಕಟ್ಟೆ ಪ್ರಮಾಣಕ್ಕಿಂತ ಕಡಿಮೆ ಸಾತಿ ಬರುತ್ತಿದೆ. ಕೆಲ ಡೀಲರ್ಗಳು ಗೊಬ್ಬರವನ್ನು ಕಪ್ಪು ಮಾರುಕಟ್ಟೆಗೆ ಮಾರಾಟ ಮಾಡುವ ಆರೋಪವೂ ಕೇಳಿಬರುತ್ತಿದೆ. ರೈತರನ್ನು ವಂಚಿಸುವ ಈ ಕ್ರಮವನ್ನು ಸರ್ಕಾರ ತಕ್ಷಣವೇ ಗಮನಿಸಬೇಕೆಂದು ರೈತ ಸಂಘಗಳು ಆಗ್ರಹಿಸುತ್ತಿವೆ. ಬೆಳೆಕಾಲದಲ್ಲಿ ಗೊಬ್ಬರ ಸಿಗದಿದ್ದರೆ ಹೊಲಗಳಲ್ಲಿ ಇಳುವರಿ ಕುಸಿಯುವುದು ಖಚಿತ. ಕೃಷಿ ಇಲಾಖೆಯ ಅಧಿಕಾರಿಗಳು ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡುತ್ತಿದ್ದಾರೆಂದು ತಿಳಿಸಿದೆ. ಆದರೆ ತಕ್ಷಣದ ಪರಿಹಾರ ಯೋಜನೆಯ ಕೊರತೆ ರೈತರಿಗೆ ಮತ್ತಷ್ಟು ಸಂಕಷ್ಟ ತಂದಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಕೂಡ ಇದೇ ರೀತಿಯ ಗೊಬ್ಬರದ ಕೊರತೆ ಎದುರಾದದ್ದು ನೆನಪಿಗೆ ಬರುತ್ತದೆ. ಸಮಸ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿರುವುದು ಸರ್ಕಾರದ ನಿರ್ಲಕ್ಷ್ಯವನ್ನೇ ತೋರಿಸುತ್ತದೆ. ಕೇಂದ್ರದಿಂದ ರಾಜ್ಯಕ್ಕೆ ಬರುವ ಗೊಬ್ಬರದ ಪ್ರಮಾಣವು ಸಾಕಷ್ಟು ಕಡಿಮೆಯಾಗಿದೆ ಎಂಬ ಮಾಹಿತಿ ಇದೆ. ಇಂತಹ ಸಂದರ್ಭದಲ್ಲಿ ಸುಸ್ತು ಹೋಗುತ್ತಿರುವ ರೈತರಿಗೆ ಧೈರ್ಯ ನೀಡಲು ಯಾವ ಕ್ರಮವೂ ನಡೆದಿಲ್ಲ. ಸರ್ಕಾರ ತಕ್ಷಣವೇ ಮಧ್ಯಪ್ರವೇಶಿಸಿ ಯೂರಿಯಾ ಗೊಬ್ಬರ ಸರಬರಾಜು ಸುಗಮಗೊಳಿಸಬೇಕೆಂದು ರೈತರು ಬೇಡಿಕೆ ಇಟ್ಟಿದ್ದಾರೆ.
Ballari vijayanagara ಜಿಲ್ಲೆಗಳಲ್ಲಿ ಯೂರಿಯಾ ಅಭಾವ ಆಗುತ್ತದೆ. ಈಗಾಗಲೇ ಯೂರಿಯಾ ಏನು ನಮ್ಮ ಅಖಂಡ Ballari ಜಿಲ್ಲೆ, ಇವತ್ತು vijayanagara ಜಿಲ್ಲೆಯಲ್ಲಿ ಎಲ್ಲಂದ್ರಲ್ಲೇ ಬೆಳತಕನ ಸಾಲುಗಟ್ಟಿ ನಿಂತ್ಕೊಂಡ ರೈತರು ಯೂರಿಯಾ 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 ಅಂತದಾರ. ಆದ್ರೆ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ Ballari ಮತ್ತು vijayanagara ಜಿಲ್ಲೆಗಳಲ್ಲಿ ಯಾವುದೇ ತರವಾಗಿ ಯೂರಿಯಾ ಕೊರತೆ ಇಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಕೃಷಿ ಇಲಾಖೆಯವರು ಹೇಳ್ತಾ ಇದ್ದಾರೆ. ಅಂದ್ರೆ ಕೃಷಿ ಇಲಾಖೆಯವರು ನೀವು ಹೇಳ್ತಾ ಇದ್ದೀರಿ, ಇವತ್ತು ಕೋರಮಂಡಲದಿಂದ ಹಿಡಿದು ಪ್ರತಿಯೊಂದು ಇವತ್ತು ಕಂಪನಿಗಳಿಂದ ಹತ್ತು ಕಂಪನಿಗಳಿಂದ ಯೂರಿಯಾ ಬಂದಿದೆ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಬಂದಿದ್ರೆ ಎಲ್ಲಿ ಹೋಯ್ತು? ಇವತ್ತು vijayanagara ಮತ್ತು Ballari ಜಿಲ್ಲೆಯಲ್ಲಿ ಇವತ್ತು ಸಾವಿರಾರು ಅಂಗಡಿಗಳಿದಾವ, ಇವತ್ತು ಸೊಸೈಟಿಗಳು ಇವತ್ತು ನೂರಾರು ಸೊಸೈಟಿಗಳು ಇದಾವ. ಅಂದ್ರೆ ಇಷ್ಟೆಲ್ಲ ಕಂಪನಿಗಳು, ಹತ್ತಾರು ಕಂಪನಿಗಳು ಇದಾವ. ಇಷ್ಟೆಲ್ಲ ಬರ್ತಾ ಇದ್ರು ಕೂಡ ಎಲ್ಲಿ ಹೋಗ್ತಾ ಐತೆ? ಆದ್ರೆ ನಮ್ಮೆಲ್ಲ ಅನಿಸಿಕೆ ಪ್ರಕಾರ ನೀವ್ ಯಾವಾಗ ರೈತರಿಗೆ ಮುಡ್ತಾ ಇಲ್ಲ ಅಂದ್ರೆ ನೀವೆಲ್ಲ ಇದನ್ನ ಅಭಾವ ಸೃಷ್ಟಿಸಿ ಕಾಳಸಂತೆಯಲ್ಲೇ ಮಾರಾಟ ಮಾಡ್ತಾ ಇದೀರಿ. ಒಂದು ನೂರ ಇನ್ನೂರ ಅರವತ್ತಾರು ರೂಪಾಯಿ ಎಂ ಆರ್ ಪಿ ಪ್ರೈಸ್ ಇರ್ತಕ್ಕಂಥ ಒಂದು ಯೂರಿಯಾ ಚೀಲವನ್ನ ನಾನ್ನೂರರಿಂದ ಐನೂರು ರೂಪಾಯಿವರೆಗೆ ಇವತ್ತು ಏನ್ ನೀವು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದೀರಿ. ಇದೇ ಉದ್ದೇಶಕ್ಕಾಗಿ ಇವತ್ತಿನ ಏನು ಕೃಷಿ ಇಲಾಖೆಯವರು, ಆ ಮತ್ತೆ ಏನು ಇವ್ರ ಕಂಪನಿ ಕಂಪನಿಗಳವರು, ಸೊಸೈಟಿಗಳವರು ನೀವೆಲ್ಲ ಕೂಡ ರೈತರಿಗೆ ಮೋಸ ಮಾಡ್ತಾ ಇದೀರಿ. ನೀವಾಗಿ ತಿದ್ದಿಕೊಂಡು ತಕ್ಷಣ ರೈ ಮತ್ತು Ballari vijayanagara ಜಿಲ್ಲೆಗಳ ರೈತರಿಗೆ ಸರಿಯಾಗಿ ಯೂರಿಯಾ ಕೊಡದೆ ಹೋದ್ರೆ ಎರಡು ಜಿಲ್ಲೆಗಳ ಅಖಂಡ ಜಿಲ್ಲೆಗಳವಾಗಿ ಉಗ್ರ ಹೋರಾಟಕ್ಕೆ ನಾವು ರೈತರು ಸಿದ್ಧರಾಗಿದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.